ಶ್ರೀಶೈಲ್ ಗೌಡ ಅನ್ನೋರು ಕರೆ ಮಾಡಿದ್ದಾರೆ. ಸರ್ ನಮಸ್ಕಾರ. ಶ್ರೀಶೈಲ್ ಗೌಡ ಅವರೇ ನಮಸ್ಕಾರ.
ಹಲೋ,
ಹೇಳಿ ಸರ್, ಯಾರಿಗೆ ನಿಮ್ಮ ಮತ, ಯಾವ ಕಾರಣಕ್ಕೆ?
ಹಾಂ ಮೇಡಮ್, ನಾವು ಇಲ್ಲಿ ಬಿಜೆಪಿನೇ ಮಾಡೋದು.
ಹಾ, ಬಿಜೆಪಿ ಫಿಕ್ಸು.
ಹೌದು, ಬಿಜೆಪಿ ಫಿಕ್ಸು.
ಓಕೆ, ಸದಾನಂದ ಗೌಡ್ರಿಗೆ ಟಿಕೆಟ್ ಕೊಡಬೇಕಿತ್ತು ಅಂತ ಅನ್ಸುತ್ತಾ ಆ ಕ್ಷೇತ್ರದಲ್ಲಿ?
ಅದೇನಿಲ್ಲ ಮೇಡಮ್, ಯಾರಿಗೆ ಕೊಟ್ಟರು ಬಿಜೆಪಿಗೆ.
ಒಟ್ನಲ್ಲಿ ಬಿಜೆಪಿ ಬರ್ಬೇಕಷ್ಟೇ, ಯಾರು ಅಭ್ಯರ್ಥಿ ಯಾರು ಏನು ಎತ್ತ ಅನ್ನೋದೇನು ಲೆಕ್ಕಕ್ಕೆ ಬರಲ್ಲ ಅಂತೀರಿ?
ಒಟ್ಟು ಲೆಕ್ಕಕ್ಕೆ ಬರಲ್ಲ, ಒಟ್ಟು ಬಿಜೆಪಿ ಬರಬೇಕು.
ಓಕೆ. ಅಲ್ಲ ಸರ್, ಈಗ ಒಂದು ಕ್ಷೇತ್ರದ ಅಭಿವೃದ್ಧಿ ಆಗಬೇಕು ಅಂತಂದ್ರೆ ಅಭ್ಯರ್ಥಿ ಕೂಡ ಎಷ್ಟು ಇಂಟ್ರೆಸ್ಟೆಡ್ ಆಗಿದ್ದಾರೆ, ಎಷ್ಟರ ಮಟ್ಟಿಗೆ ನಮ್ಮ ಕ್ಷೇತ್ರದ ಬಗ್ಗೆ ಅಲ್ಲಿ ಹೋಗಿ ಧ್ವನಿ ಎತ್ತುತ್ತಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತಲ್ವಾ?
ಹೌದು ಮೇಡಮ್, ಹೌದು.
ಹ್ಮ್
ಈಗ ನಾವು ಪ್ರತಿ ಸಲನೂ ಶಾಸಕರನ್ನ ಆಯ್ಕೆ ಮಾಡಿದ್ವಿ ಇಲ್ಲೇ. ಒಮ್ಮೆ ಬಿಜೆಪಿ ಕಾಂಗ್ರೆಸ್ ಅಂತ ಮಾಡ್ಕೊಂತ ಇವರು ದೊಡ್ಡ ಬೀರ್ಕ ವಾರ್ಡ್ ಏನ್ ಮಾಡಿದ್ರು ಕೆಲಸ ಮಾಡ್ತಾ ಇಲ್ಲ. ಇಲ್ಲಿ ಬಿಜೆಪಿ ಅವರವರೇ, ಇಲ್ಲಿ ಕಾಂಗ್ರೆಸ್ನವರವರೇ, ಇಲ್ಲಿ ಜೆಡಿಎಸ್ನವ್ರು ಅನ್ಕೊಂಡ್ಬಿಟ್ಟು ಕೆಲಸಗಳಾಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಎಲ್ಲಿ ಮೇನ್ ಮೇನ್ ಮತ್ತೆ ಮಾಡ್ಕೊಂಡು ಹೋಗ್ಬಿಟ್ಟು ಬಿಡ್ತಾ ಇದಾರೆ ಅಷ್ಟೇ.
ಓಕೆ.
ಅದಕ್ಕೋಸ್ಕರ ಈ ಸರಿ ಅವರು ಮಾತು ಕೊಟ್ಟಿದ್ದಾರೆ ಶೋಭಾ ಅವರು, ಯಾವತ್ತಿದ್ರು ನಾವು ದೊಡ್ಡ ಬೀರ್ಕಲ್ಲಿಗೆ ಮಾಡಿಸ್ಕೊಡ್ತೀನಿ, ಏನೇ ಕೆಲಸ ಇದ್ರು ಮಾಡಿಸ್ಕೊಡ್ತೀನಿ ಅಂತ ಹೇಳಿದಾರೆ.
ಹ್ಮ್ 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 ಹ್ಮ್
ಪ್ಲಸ್ ನಾವು ಯಾವಾಗಿದ್ರು ಬಿಜೆಪಿನೇ ಇರೋದು.
Okay sir, thank you, thank you. ತಿಮ್ಮೇಗೌಡರು ಕರೆ ಮಾಡಿದ್ದಾರೆ. ನಮಸ್ಕಾರ ತಿಮ್ಮೇಗೌಡ್ರೆ,
ನಮಸ್ಕಾರ ಮೇಡಮ್.
ಹೇಳಿ ಸರ್, ಯಾರು ಗೆಲ್ತಾರೆ?
ಮೇಡಮ್, ನಾವು ಪಕ್ಕ JDS Kumaraswamy ದೇವೇಗೌಡರು ಫಾಲೋವರ್ಸು.
ಓಕೆ
ಹಂಗಾಗಿ ಮೈತ್ರಿ ಮಾಡ್ಕೊಂಡಿರೋದ್ರಿಂದ ನಾವು ಬಿಜೆಪಿ ಅಭ್ಯರ್ಥಿಗೆ ಓಟ್ ಹಾಕ್ತೀವಿ ಮೇಡಮ್.
ಓಕೆ, ಯಾರು ಬಿಜೆಪಿ ಅಭ್ಯರ್ಥಿ ಅಂದರೆ ಶೋಭಾ ಕರಂದ್ಲಾಜೆ ಅವರು?
ಶೋಭಾ ಕರಂದ್ಲಾಜೆ ಅವರು.
ಹ್ಮ್ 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 ಓಕೆ.
ಹೌದು.
ಈಗ ಕಾಂಗ್ರೆಸ್ ಬಗ್ಗೆ ಪ್ರೊಫೆಸರ್ ರಾಜೀವ್ ಗೌಡ್ರ ಬಗ್ಗೆ ಏನು ಹೇಳ್ತೀರಿ?
ಕಾಂಗ್ರೆಸ್ ಬಂದ್ರೆ ಮೇಡಮ್ ಬರಗಾಲ.
ಹಾಂ
ಕಾಂಗ್ರೆಸ್ ಯಾವ ಸರ್ಕಾರ ಬರೋ ಬರಗಾಲ.
ಹಾಂ
ಮತ್ತೆ ಈಗ ಅಂದ್ರೆ ಗ್ಯಾರಂಟಿಗಳು ಕೊಟ್ಬಿಟ್ಟು ಏನ್ ಮಾಡಿದಾರೆ, ಜನಗಳನ್ನ ಸೋಂಬೇರಿ ಮಾಡಿದ್ದಾರೆ.
ಹ್ಞೂ ಹ್ಮ್ ಹ್ಮ್ ಹ್ಮ್
ಅವರು ಜನಗಳು ಕೆಲಸ ಕೊಡಲ್ಲ, ಉದ್ಯೋಗ ಕೊಡಲ್ಲ, ಮತ್ತೆ ಶಿಕ್ಷಣ ಕೊಡಲ್ಲ, ಆರೋಗ್ಯ ಕೊಡಲ್ಲ.
ಹ್ಮ್ ಹ್ಮ್
2000 ರೂಪಾಯಿ ಈಗ ನಮ್ಮ ಹತ್ರ 4000 5000 ನಮ್ಮ ಹತ್ರನೇ ತಗೊಂಡು 2000 ಕೊಡೋದು ವಾಪಸ್ಸು.
ಹ್ಮ್ ಹ್ಮ್ okay okay ಓಕೆ ಸರ್, ರಮೇಶ್ ಅಂತ ಕರೆ ಮಾಡಿದ್ದಾರೆ.
ಆದ್ರಿಂದ ಬಗ್ಗೆ ಒಳ್ಳೆ ಅಭಿಪ್ರಾಯ ಇಲ್ಲ.
ನಮಸ್ಕಾರ ರಮೇಶ್ ಅವರೇ,
ನಮಸ್ಕಾರ ಮೇಡಮ್.
ಹೇಳಿ ಸರ್, ಯಾರು ಗೆಲ್ತಾರೆ ಈ ಬಾರಿ ಬೆಂಗಳೂರು ಉತ್ತರದಲ್ಲಿ?
ದೇಶದ ಅಭಿವೃದ್ಧಿಗೋಸ್ಕರ ಮೋದಿಜಿನೇ ಬರಬೇಕು.
ಹಾಂ ಹಾಂ
ಮೋದಿಜಿಗೆ ಸಪೋರ್ಟ್ ಆಗಿ ಶೋಭಾ ಕರಂದ್ಲಾಜೆ ಅವ್ರು ಬರಬೇಕು.
ಓಕೆ.
ನಮ್ಗಿಲ್ಲಿ ಇಲ್ಲಿ ಕ್ಯಾಂಡಿಡೇಟ್ ಮುಖ್ಯ ಅಲ್ಲ, ಅಲ್ಲಿ ಪ್ರಧಾನಮಂತ್ರಿ ಆಗೋ ಕ್ಯಾಂಡಿಡೇಟ್ ನಮಗೆ ಮುಖ್ಯ.
ಹ್ಮ್ ಹ್ಮ್ ಹ್ಮ್
ದೇಶದ ಅಭಿವೃದ್ಧಿ ಆಗಬೇಕು.
ಹ್ಮ್
ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ದೇಶದ ವರ್ಚಸ್ಸು ಹೆಚ್ಚಿಸಿದ್ದಾರೆ.
ಓಕೆ. ಹ್ಮ್
ಇನ್ನೂ ಬಹಳಷ್ಟು ಅಭಿವೃದ್ಧಿಗಳನ್ನ ಗುರಿ ಹಾಕಿದ್ದಾರೆ ಮೋದಿ.
ಹ್ಮ್ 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 okay okay sir, thank you, thank you Ramesh ಅವರೇ ಕರೆ ಮಾಡಿದ್ದಕ್ಕಾಗಿ, ಮಾತನಾಡಿದ್ದಕ್ಕಾಗಿ.
ಹಾಗಾಗಿ ಮೋದಿ ಬರಬೇಕು.
ರಾಜ್ಗೋಪಾಲ್ ಅಂತ ಒಬ್ರು ಕರೆ ಮಾಡಿದ್ದಾರೆ. ನಮಸ್ಕಾರ ರಾಜ್ಗೋಪಾಲ್ ಅವರೇ,
ನಮಸ್ಕಾರ ಮ್ಯಾಮ್.
ಹೇಳಿ ಸರ್, ಯಾರು ಗೆಲ್ತಾರೆ ಬೆಂಗಳೂರು ಉತ್ತರದಲ್ಲಿ?
ಶೋಭಾ ಕರಂದ್ಲಾಜೆ.
ಯಾಕೆ ಸರ್?
ಮೋದಿ ಬೇಕು.
ಮೋದಿ ಅವ್ರಿಗೋಸ್ಕರ?
ಹೌದು.
ಓಕೆ, ಕಾಂಗ್ರೆಸ್ ಬಗ್ಗೆ ಏನು ಹೇಳ್ತೀರಿ?
ಕಾಂಗ್ರೆಸ್ ಕಳ್ಳ ಕಾಂಗ್ರೆಸ್
ಆ
ಕಳ್ಳ ಕಾಂಗ್ರೆಸ್ ತುರ್ಕರ್ಗೆ ಸಹಾಯ ಮಾಡಿ ತುರ್ಕರ್ ನಮ್ಮ ಹಿಂದೂಗಳು ಸಾಯಿಸ್ತಾ ಇದಾರೆ.
ಹಾಂ
ಹಾ.
ಹ್ಮ್ ಹ್ಮ್ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಏನ್ ಹೇಳ್ತೀರಿ? ಎಲ್ರಿಗೂ ಬರ್ತಿದೆಯಲ್ಲ?
ಗ್ಯಾರಂಟಿ ಅವನು ಮನೆಯಿಂದ.
ಏನ್ ಸರ್?
ಮೋದಿ ಅವನು ಮನೆಯಿಂದ ಕೊಡಲ್ಲ ಸಿದ್ದರಾಮಯ್ಯ.
ಹಾ.
ನಮ್ದೇ ದುಡ್ಡು ಹೊಡ್ಕೊಂಡು ನಮ್ಗೆ ಕೊಡ್ತಾ ಇದಾರೆ.
ಹೌದು, ಎಲ್ಲಾರು ಅದನ್ನೇ ಅಲ್ವಾ ಸರ್ ಮಾಡೋದು?
ಅದೇ ಅವ್ರ ಮನೆಯಿಂದ ಏನೋ ಕೊಟ್ರೆ ಏನೋ ಅನ್ಬೋದು. ಮನೆಯಿಂದ ಇವನು DK Shivakumar ಕೋಟ್ಯಾಂತರ ದುಬಾಯ್ ಮಾಡಿದ್ದಾನೆ. ಅವ್ರ ಮನೆಯಿಂದ 5 ಪೈಸೆ ಕೊಡಲ್ಲ.
ಹ್ಮ್ ಹ್ಮ್
ನಮ್ ದುಡ್ಡು ನಮ್ಗೆ ಕೊಡ್ತಾ ಇದಾರೆ. ನಮ್ ದುಡ್ಡು ನಮ್ಗೆ ಕೊಡ್ತಾರೆ ಮ್ಯಾಮ್.
ಓಕೆ.
ಅವ್ರ ಹೆಂಗಸ್ರಿಗೆ ಫ್ರೀ ಕೊಟ್ಬಿಟ್ಟು ನಮ್ಮ ಹಿಂದೂಗಳು ಕೊಟ್ಟವ್ರೆ ಮುಸ್ಲಿಂ ಅವ್ರನ್ನ.
ಹಾ. ಹಾ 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 ಈಗ ಬಿಜೆಪಿ ಅಲ್ಲ ಸರ್, ಈಗ ಬಿಜೆಪಿ ಗೌರ್ಮೆಂಟ್ ಬಂದ್ರು ಕೂಡ ಅವರೂ ನಮ್ ದುಡ್ಡು ನಮಗೆ ಅಲ್ವಾ ಕೊಡೋದು?
ನೋಡಿ, ನಿನ್ನೆ ಒಬ್ಬ ಹುಡುಗಿ. ಹಾ, ನಮ್ ದುಡ್ಡು ನಮಗ್ ಬೇಕಾಗಿಲ್ಲ ಮೇಡಮ್, ನಮ್ ದೇಶ ಮುಖ್ಯ.
ಹ್ಮ್ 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 ಓಕೆ ಸರ್.
ನಮ್ಮ ದೇಶ ಮುಖ್ಯ ನಮ್ಗೆ.
ಓಕೆ ಓಕೆ, ಧನ್ಯವಾದ ರಾಜಗೋಪಾಲ್ ಅವರೇ ಕರೆ ಮಾಡಿದ್ದಕ್ಕಾಗಿ, ಮಾತನಾಡಿದ್ದಕ್ಕಾಗಿ. ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.